Hello guys, welcome back to my YouTube channel at Manikarthi seven. ಎಲ್ಲರೂ ಹೇಗಿದ್ದೀರಾ? ಇವತ್ತು ಮತ್ತೊಂದು ಮಿನಿ ವ್ಲಾಗು, ಸಂಡೇ ಶ್ರೀರಾಮನವಮಿ ದಿನದ್ದು. ಇದು ನೈಟ್ ನೈನ್ ತರ್ಟಿಯಿಂದ ಸ್ಟಾರ್ಟ್ ಮಾಡಿರೋದು. ನಾವು ಕರ್ಗ ನೋಡಲಿಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೈನ್ ತರ್ಟಿಗೆ ಮನೆ ಬಿಟ್ವೆ. ವಿಪರೀತ ಜನ ಅಂದರೆ ಜನ, ಬಟ್ ನಾನು ಜಾಸ್ತಿ ವೀಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ, ಮಾಡಲಿಕ್ಕೆ ಆಗಲಿಲ್ಲ. ತುಂಬ ಅಂದರೆ ತುಂಬ ಜನ. ಸಾಧ್ಯವಾದಷ್ಟು ಟ್ರೈ ಮಾಡಿದ್ದೀನಿ, ನೀವು ನೋಡಿ ಹೇಗೆ ನಡೀತು ಅಂತ ಕರ್ಗ. ನಾವು ಕರ್ಗ ವಿಡಿಯೋ ತೆಗ್ದಿರೋದು ಬಂದು ಆಂಜನೇಯ ಸ್ವಾಮಿ ಗುಡಿ ಇದೆಯಲ್ಲ ಬೇತಮಂಗಲದಲ್ಲಿ, ಅಲ್ಲಿ ಆಂಜನೇಯ ಸ್ವಾಮಿ ಗುಡಿ ಹತ್ರ ತೆಗ್ದಿರೋದು. ಹಾಗೆ ನಾವು ದ್ರೌಪದಮ್ಮ ದೇವಸ್ಥಾನ ಹತ್ರ ಹೆಜ್ಜೆ ಇಡೋಕ್ಕಾಗಲೇ ಇಲ್ಲ, ಅಷ್ಟು ವಿಪರೀತ ಜನ ಇದ್ದಾರೆ. ಏನಂತ ಹೇಳ್ತಾರೆ, ಮರಳು ಹಾಕಿದ್ರೆ ಕೂಡ ಕೆಳಗಡೆ ಬೀಳಲ್ಲ ಅಂತಾರಲ್ಲ, ಅಷ್ಟೊಂದು ಜನ ಇದ್ದರು. ಮಕ್ಕಳನ್ನ ಹಾಕ್ಕೊಂಡು ಸೇಫ್ ಅಲ್ಲ ಅಂತ ಅನ್ನಿಸ್ತು ನಮಗೆ, ಅದಕ್ಕೆ ನಾವು ಹೋಗಲೇ ಇಲ್ಲ ನಾವು ಅಲ್ಲಿಗೆ. ನಾವು ಬರೀ ಆಂಜನೇಯ ಸ್ವಾಮಿ ಗುಡಿ ಹತ್ರ ಮಾತ್ರ ಬಂದಿತ್ತಲ್ಲ ಕರಗ, ಅಲ್ಲಿ ಮಾತ್ರ ನೋಡಿಕೊಂಡು ವಾಪಸ್ ಬಂದ್ವಿ. ಅದನ್ನು ನೋಡಿ ವಾಪಸ್ ಬರೋಷ್ಟರಲ್ಲೇ ಅರೌಂಡ್ ಒನ್ ಓ ಕ್ಲಾಕ್ ಆಯಿತು. ಇವಾಗ ಈ ವಿಡಿಯೋ ಶೂಟ್ ಮಾಡ್ತಾ ಇರೋದು ಬಂದು ಒನ್ ಓ ಕ್ಲಾಕ್ ಆಗಿತ್ತು. ಆಲ್ರೆಡಿ ಮಂಡೇ ಬಂದುಬಿಟ್ಟಿದೆ. Monday early morning one o'clock ಅಂತಲೇ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.